ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಂದು ದಿನ ನಾರದ ಮುನಿಗಳು ಆಕಾಶ ಮಾರ್ಗದಿಂದ ನಾರಾಯಣ ನಾರಾಯಣ ಎಂದು ಜಪಿಸುತ್ತಾ ಹೊರಟಾಗ ಅವರ ತಲೆಯಲ್ಲಿ ಒಂದು ವಿಚಿತ್ರ ವಿಚಾರ ಬಂದಿತು. ಆ ಕಾರಣದಿಂದ ಬ್ರಹ್ಮಲೋಕವನ್ನು ತಲುಪಿದರು. ಅವರು ತಂದೆ ಪೂಜ್ಯ ಶ್ರೀ ಪರಮಪಿತ ಬ್ರಹ್ಮನನ್ನ ಕಂಡು ಸಾಷ್ಟಾಂಗ ಪ್ರಣಾಮ ಮಾಡಿದರು. ಬ್ರಹ್ಮದೇವನು ಪುತ್ರ ನಾರದರ ಮುಖಭಾವವನ್ನು ಓದಿ ಯಾವ ಸಂದೇಹಕ್ಕಾಗಿ ಸಮಾಧಾನ ಕೇಳಲು ಬಂದೆ ಎನ್ನುತ್ತಾರೆ. ಆಗ ನಾರದರು, ಪೂಜ್ಯರೇ, ನೀವು ಎಲ್ಲ ಸೃಷ್ಟಿಯ ಪರಮಪಿತರಾಗಿದ್ದೀರಿ. ದೇವತೆಗಳು ಹಾಗೂ ದಾನವರು ನಿಮ್ಮ ಸಂತಾನವಾಗಿದ್ದಾರೆ. ಭಕ್ತಿ ಮತ್ತು ಜ್ಞಾನದಲ್ಲಿ ದೇವತೆಗಳು ಶ್ರೇಷ್ಠರಾಗಿದ್ದರೆ ಶಕ್ತಿ ಮತ್ತು ತಪಾಚರಣೆಯಲ್ಲಿ ದಾನವರು ಶ್ರೇಷ್ಠರಾಗಿದ್ದಾರೆ. ಆದರೆ ಈ ಇಬ್ಬರಲ್ಲಿ ಯಾರು ಶ್ರೇಷ್ಠರಿದ್ದಾರೆ ಎಂಬ ಪ್ರಶ್ನೆ ನನಗೆ ಕಾಡತೊಡಗಿದೆ. ಹಾಗೂ ದೇವತೆಗಳಿಗೆ ಸ್ವರ್ಗ ಮತ್ತು ದಾನವರಿಗೆ ಪಾತಾಳ ಲೋಕಗಳಲ್ಲಿ ಸ್ಥಳಾವಕಾಶ ಮಾಡಿಕೊಟ್ಟಿದ್ದೀರಿ. ಇದು ಹೀಗೇಕೆ? ಇವೇ ಪ್ರಶ್ನೆಗಳ ಉತ್ತರಕ್ಕಾಗಿ ನಾನು ನಿಮ್ಮನ್ನು ಕಾಣಲು ಬಂದಿದ್ದೇನೆ ಎಂದು ಹೇಳಿದರು. ಆಗ ಪರಮಪಿತ ಬ್ರಹ್ಮನು, ಪುತ್ರ ನಾರದ, ಈ ಪ್ರಶ್ನೆಗೆ ಉತ್ತರ ಕೊಡುವುದು ನನಗೆ ಕಠಿಣವೆನಿಸುತ್ತಿದೆ ಹಾಗೂ ಈ ಪ್ರಶ್ನೆಗಳಿಗೆ ಉತ್ತರ ನಾನು ಕೊಡಲಾರೆ. ಕಾರಣ, ದೇವ ಮತ್ತು ದಾನವರು ನನ್ನ ಸಂತಾನವೇ ಆಗಿರುತ್ತಾರೆ. ಏನೇ ಉತ್ತರ ಕೊಟ್ಟರೂ ನನ್ನ ಸಂತಾನವಾದ ಅವರಲ್ಲಿ ಭೇದ ಭಾವದ ತುಲನೆ ಮಾಡಿದಂತಾಗುತ್ತದೆ. ಅದು ನನ್ನ ಬಾಯಿಯಿಂದ ಹೇಳುವುದು ಯೋಗ್ಯವೂ ಅಲ್ಲ. ಅಷ್ಟಕ್ಕೂ ನಿನ್ನ ಪ್ರಶ್ನೆಗೆ ಉತ್ತರ ಕೊಡಲು ಮೂರು ಲೋಕದ ಒಡೆಯ ಆ ಶಿವನು ನಿನ್ನ ಸಹಾಯಕ್ಕೆ ಬರುತ್ತಾರೆ. ಪ್ರಜಾಪಿತ ಬ್ರಹ್ಮನ ಈ ಮಾತುಗಳಿಂದ ಸಂತುಷ್ಟನಾಗದೆ ಅವರಿಂದ ಆಜ್ಞೆ ಪಡೆದು ನಾರದರು ಕೈಲಾಸಕ್ಕೆ ಪ್ರಯಾಣ ಬೆಳೆಸುತ್ತಾರೆ. ದೂರದಿಂದಲೇ ತನ್ನತ್ತ ಬರುವ ನಾರದ ಮಹರ್ಷಿಗಳನ್ನ ನೋಡಿ ಮಹಾದೇವನು ನಸುನಗುತ್ತಾ ಸ್ವಾಗತಿಸಿದ. ನಾರದರು ತನ್ನ ಪ್ರಶ್ನೆಗಳನ್ನ ಮಹಾದೇವರ ಮುಂದೆ ಇಟ್ಟರು. ಅದಕ್ಕೆ ಶಿವನು ನಾರದರಿಗೆ ಆದೇಶ ಕೊಟ್ಟ. ದೇವ ಮತ್ತು ದಾನವರಿಗಾಗಿ ನೀವು ಒಂದು ಔತಣವನ್ನು ಆಯೋಜಿಸಿ ಮತ್ತು ಈ ಔತಣಕ್ಕೆ ಅವರಿಬ್ಬರಿಗೂ ಆಮಂತ್ರಿಸಿ. ಮಹಾದೇವರ ಆದೇಶದಂತೆ ನಾರದರು ಸಕಲ ಸಿದ್ಧತೆ ಮಾಡಿ ದೇವದಾನವರಿಗೆ ಆಮಂತ್ರಣ ಕೊಟ್ಟರು. ಶಿವನು ಕೂಡ ದೇವತೆಗಳ ಹಾಗೂ ದಾನವರ ಸ್ವಾಗತಕ್ಕಾಗಿ ನಾರದರ ಆಶ್ರಮದಲ್ಲಿ ಉಪಸ್ಥಿತನಾದನು.
ದಾನವರು ನಾರದ ಮುನಿಯ ಆಶ್ರಮದಲ್ಲಿ ಔತಣದ ಆನಂದ ಅನುಭವಿಸಲು ಮೊದಲೇ ಬಂದು ತಲುಪಿದರು ಮತ್ತು ಅವರು ತಾವೇ ಮೊದಲು ಬಂದದ್ದರಿಂದ ಭೋಜನದ ಆರಂಭ ತಮ್ಮಿಂದಲೇ ಪ್ರಾರಂಭವಾಗಲು ಭಗವಾನ್ ಶಿವನನ್ನ ಆಗ್ರಹಿಸಿದರು. ಊಟದ ತಟ್ಟೆಗಳನ್ನು ಅಣಿ ಮಾಡಲಾಯಿತು. ದಾನವರು ಭೋಜನ ಮಾಡಲು ಕುಳಿತರು. ಅವರು ಭೋಜನ ಆರಂಭಿಸುವುದರಲ್ಲಿ ಇದ್ದರು. ಅಷ್ಟರಲ್ಲೇ ಶಿವನು ತನ್ನ ಕೈಗಳಲ್ಲಿ ಕೆಲವು ಕಟ್ಟಿಗೆಯ ಕೋಲುಗಳನ್ನು ಹಿಡಿದು ಅವರ ಮುಂದೆ ಉಪಸ್ಥಿತನಾಗಿ ಹೇಳಿದ, ಇಂದಿನ ಔತಣಕ್ಕೆ ಒಂದು ಚಿಕ್ಕ ಪಂದ್ಯ ಇಡುತ್ತೇನೆ. ಇಲ್ಲಿ ನೆರೆದ ಎಲ್ಲ ಭೋಜನಾರ್ಥಿಗಳು ಗಮನಿಸಬೇಕು. ಅತಿಥಿಗಳಾಗಿ ಬಂದ ನಿಮ್ಮ ಮೊಣಕೈಗಳಿಗೆ ನಾನು ಈ ಕಟ್ಟಿಗೆಯ ಕೋಲುಗಳನ್ನು ಒಂದೊಂದಾಗಿ ಕಟ್ಟುವೆ. ಆಗ ಅವು ಬಾಗಲಾರವು. ಅದೇ ಸ್ಥಿತಿಯಲ್ಲಿ ನೀವು ಭೋಜನ ಮಾಡಬೇಕಾಗುವುದು. ಸ್ವಲ್ಪ ಹೊತ್ತಿನಲ್ಲೇ ಎಲ್ಲ ಅಸುರರ ಕೈಗಳಿಗೆ ಕಟ್ಟಿಗೆ ಕೋಲುಗಳನ್ನು ಕಟ್ಟಲಾಯಿತು. ಆಮೇಲೆ ಅಸುರರೆಲ್ಲ ಭೋಜನಕ್ಕೆ ಅಣಿಯಾದರು. ಆದರೆ ಆ ಸ್ಥಿತಿಯಲ್ಲಿ ಯಾರು ಹೇಗೆ ತಿನ್ನಲು ಸಾಧ್ಯವಿದೆ? ಕೆಲವರು ತಟ್ಟೆಯಲ್ಲಿ ಬಾಯಿ ಹಾಕಿ ತಿನ್ನಲು ಪ್ರಯತ್ನಿಸಿದರೆ, ಕೆಲವರು ತುತ್ತು ಮೇಲಕ್ಕೆ ಗಾಳಿಯಲ್ಲಿ ತೂರಿ ಬಾಯಿಯಲ್ಲಿ ಇಡುವ ಪ್ರಯಾಸ ಮಾಡುತ್ತಿದ್ದರು. ದಾನವರ ಈ ಸ್ಥಿತಿ ನೋಡಿ ನಾರದರಿಗೆ ನಗು ತಡೆಯಲಾಗಲಿಲ್ಲ. ತಮ್ಮ ಸಾಕಷ್ಟು ಪ್ರಯಾಸದ ಹೊರತಾಗಿಯೂ ದಾನವರಿಗೆ ಭೋಜನ ಮಾಡಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಅವರು ಕ್ರೋಧಿತರಾಗಿ ಹೇಳಿದರು, ಈ ಸ್ಥಿತಿ ಉಂಟು ಮಾಡುವುದಿದ್ದರೆ ನಮಗೆ ಔತಣಕ್ಕೆ ಯಾಕೆ ಕರೆಯಬೇಕಿತ್ತು? ಸ್ವಲ್ಪ ಹೊತ್ತಿನ ಮೇಲೆ ದೇವತೆಗಳು ಇಲ್ಲಿಗೆ ಬರಬಹುದು. ಆಗ ಇದೇ ರೀತಿ ಅವರ ಕೈಗಳಿಗೂ ಕಟ್ಟಿಗೆಯ ಕೋಲುಗಳನ್ನು ಕಟ್ಟಿ, ಆಗ ನಾವು ಕೂಡ ಅವರ ದುರ್ದೈಸೆಯ ಆನಂದ ಪಡೆಯುವೆವು. ಸ್ವಲ್ಪ ಹೊತ್ತಿನ ನಂತರ ದೇವತೆಗಳು ಅಲ್ಲಿಗೆ ತಲುಪಿದರು. ಅವರು ಭೋಜನಕ್ಕೆ ಕುಳಿತರು. ಭೋಜನದ ಪೂರ್ವದಲ್ಲಿ ಮಂತ್ರ ಪಠಿಸಿದರು. ಶಿವನು ಅವರೆಲ್ಲರ ಕೈಗೆ ಕಟ್ಟಿಗೆ ಕೋಲುಗಳನ್ನು ಕಟ್ಟಿ ಊಟ ಮಾಡುವ ಪಂದ್ಯವನ್ನ ಒಡ್ಡಿದ. ಕೈಗಳಿಗೆ ಕೋಲುಗಳನ್ನು ಕಟ್ಟಿದ ಮೇಲೆ ಮೊಣಕೈ ಬಾಗಲಾರದು. ಆದರೂ ಅವರು ಶಾಂತವಾಗಿದ್ದರು. ತಟ್ಟೆಯಲ್ಲಿನ ಭೋಜನ ಅವರು ಮಾಡಲಾರರು, ಇದಂತೂ ಸತ್ಯವಾಗಿತ್ತು. ಮಣಿಯದ ಅವರ ಉದ್ದುದ್ದ ಕೈಗಳಿಂದ ಭೋಜನ ಮಾಡಿ ತೋರಿಸಬೇಕಿತ್ತು. ತಮ್ಮ ಕೈಯಾರೆ ತಾವಂತೂ ಭೋಜನ ಮಾಡಲಾರರು. ಈ ಪಂದ್ಯದಲ್ಲಿ ಗೆದ್ದು ಭೋಜನದ ಗೌರವ ಉಳಿಸಬೇಕಿತ್ತು. ಆಗ ಅವರು ತಟ್ಟೆಯನ್ನ ಮುಂದಕ್ಕೆ ಎಳೆದು ಎದುರಿನವರಿಗೆ ತುತ್ತು ಮಾಡಿ ಉಣಿಸಿ, ಹೀಗೆ ಒಬ್ಬರಿಗೊಬ್ಬರು ತುತ್ತು ಮಾಡಿ ಉಣಿಸುತ್ತಾ ಅಭ್ಯಾಸ ಮಾಡಿ ಭೋಜನ ಮಾಡತೊಡಗಿದರು. ಒಬ್ಬರಿಗೊಬ್ಬರು ಬಲು ಸ್ನೇಹದಿಂದ ಊಟ ಮಾಡಿಸತೊಡಗಿದರು ಮತ್ತು ಭೋಜನದ ಆನಂದ ಪಡೆಯುತ್ತಿದ್ದರು. ಅವರು ಆ ಭೋಜನದ ಸಂಪೂರ್ಣ ಸ್ವಾದ ಪಡೆದರು. ಜೊತೆಗೆ ಇನ್ನೊಬ್ಬರ ಪ್ರತಿ ನಮ್ಮ ಸ್ನೇಹ ಮತ್ತು ಗೌರವ ತೋರ್ಪಡಿಸಿದರು.
ಈ ಕಲ್ಪನೆ ನಮಗೇಕೆ ಹೊಳೆಯಲಿಲ್ಲ ಎಂದು ದಾನವರು ದುಃಖಿಯಾಗತೊಡಗಿದರು. ಇದನ್ನೆಲ್ಲ ನೋಡಿದ ನಾರದರು ನಸುನಗುತ್ತಿದ್ದರು. ಅನಂತರ ಶಿವನಿಗೆ ಹೇಳಿದರು, ಹೇ ದೇವಾದಿದೇವ ಮಹಾದೇವ, ನಿಮ್ಮ ಲೀಲೆ ಅಗಾಧವಾಗಿದೆ. ಯುಕ್ತಿ, ಶಕ್ತಿ ಮತ್ತು ಸಾಮರ್ಥ್ಯದ ಉಪಯೋಗ ಸ್ವಾರ್ಥದಿಂದ ಮಾಡುವ ಅಪೇಕ್ಷೆ ಪರಮಾರ್ಥಕ್ಕಾಗಿ ಮಾಡುವವರ ಜೀವನವೇ ಶ್ರೇಷ್ಠವಾಗಿರುತ್ತದೆ. ಮತ್ತೊಬ್ಬರ ಒಳ್ಳೆಯತನದಲ್ಲಿ ತಮ್ಮ ಒಳ್ಳೆಯತನ ನೋಡುವ ಉತ್ತಮ ಪ್ರಮಾಣ ತೋರಿಸಿಬಿಟ್ಟೆ ಹಾಗೂ ನನಗೆ ನನ್ನ ಪ್ರಶ್ನೆಯ ಉತ್ತರ ಸಿಕ್ಕಿತು ಎಂದು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ನಾರದರು ಕೇಳಿದಂತಹ ದಾನವರು ಮತ್ತು ದೇವತೆಗಳಲ್ಲಿ ಯಾರು ಶ್ರೇಷ್ಠರೆಂಬ ಪ್ರಶ್ನೆಗೆ ಶಿವನು ತೋರಿದ ಲೀಲೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.